ಹೊನ್ನಾವರ ಪಟ್ಟಣದ ಶರಾವತಿ ಸರ್ಕಲ್ ಹೆದ್ದಾರಿಯ ನಡುಭಾಗದಲ್ಲಿ ರಸ್ತೆಯನ್ನು ಜೋಡಿಸುವ ಐಆರ್ಬಿಯ ಅವೈಜ್ಞಾನಿಕ ಕಾಮಗಾರಿಯಿಂದಾಗಿ ಸಂಚಾರಕ್ಕೆ ತೊಂದರೆಯಾಗಿದ್ದು, ಅಪಘಾತ ಸಂಭವಿಸುವ ಸಾಧ್ಯತೆ ಅಧಿಕವಾಗಿದೆ.
ಹೊನ್ನಾವರ ಪಟ್ಟಣದ ಶರಾವತಿ ಸರ್ಕಲ್ನಲ್ಲಿ ಪ್ರತಿನಿತ್ಯ ಸಾವಿರಾರು ವಾಹನಗಳು ಸಂಚರಿಸುವ ವಾಹನ ದಟ್ಟಣೆ ಪ್ರದೇಶವಾಗಿದೆ. ಈ ಸರ್ಕಲ್ನಲ್ಲಿ ಹೆದ್ದಾರಿ ನಡುವಲ್ಲಿ ರಸ್ತೆಯನ್ನು ಸಮರ್ಪಕವಾಗಿ ಜೋಡಿಸುವ ಬದಲು ನಡುವಲ್ಲಿ ಜಲ್ಲಿಯನ್ನು ಸುರಿದು ಹಾಗೆ ಬಿಡಲಾಗಿದೆ. ಇದರಿಂದ ವೇಗವಾಗಿ ಬರುವ ವಾಹನಗಳು ರಸ್ತೆ ನಡುವಲ್ಲಿ ಬಂದರೆ ಸ್ಕಿಡ್ ಆಗುವ ಸಾಧ್ಯತೆ ಅಧಿಕವಾಗಿದೆ. ಅಲ್ಲದೆ ರಾತ್ರಿ ಸಮಯದಲ್ಲಿ ಇದು ಗೋಚರಿಸದೆ ವಾಹನ ರಸ್ತೆಯ ಕೆಳಗಿಳಿದು ಅಪಘಾತಕ್ಕೊಳಗಾಗುವ ಸಾಧ್ಯತೆ ಹೆಚ್ಚಾಗಿದೆ. ಅದರಲ್ಲೂ ದ್ವಿಚಕ್ರ ಮತ್ತು ತ್ರಿಚಕ್ರ ವಾಹನಗಳಿಗೆ ಈ ರಸ್ತೆ ಹೆಚ್ಚು ಅಪಾಯಕಾರಿಯಾಗಿದ್ದು, ಅದರಲ್ಲೂ ಈಗ ಮಳೆಗಾಲವಾಗಿದ್ದರಿಂದ ನೀರು ತುಂಬಿಕೊಂಡು ಹೆದ್ದಾರಿ ನಡುಭಾಗ ಹೊಂಡಮಯವಾಗಿರುವುದು ಗೋಚರಿಸದೆ ಅಪಾಯ ಎದುರಾಗುವ ಸಾಧ್ಯತೆ ಹೆಚ್ಚಾಗಿದೆ. ಐಆರ್ಬಿ ಈ ರೀತಿಯ ಅವೈಜ್ಞಾನಿಕ ಕಾಮಗಾರಿಯಿಂದ ಸಂಚಾರಕ್ಕೆ ತೊಂದರೆಯಾಗಿದೆ. ಹೊನ್ನಾವರ ಪೊಲೀಸ್ ಸ್ಟೇಷನ್ನಿಂದ ಶರಾವತಿ ಸರ್ಕಲ್ವರೆಗೆ ಇದೇ ಸಮಸ್ಯೆ ಎದುರಾಗಿದ್ದು, ಜನರ ಸುರಕ್ಷತೆಗಾಗಿ ಹೆದ್ದಾರಿಯ ಎರಡೂ ಕಡೆಗೆ ರೇಡಿಯಂನ ಅಂಟಿಸಿದ ಬ್ಯಾರಿಕೇಡ್ ಅಳವಡಿಸಬೇಕು. ಇಲ್ಲವಾದರೆ ರಾತ್ರಿ ಸಮಯದಲ್ಲಿ ಬೈಕ್ನಲ್ಲಿ ಮಕ್ಕಳನ್ನು ಕೂರಿಸಿಕೊಂಡು ಬಂದರೆ ನೇರವಾಗಿ ರಸ್ತೆ ಮಧ್ಯೆ ಹೊಂಡಕ್ಕೆ ಬೀಳುವುದು ಗ್ಯಾರಂಟಿ ಎಂಬಂತಾಗಿದೆ. ಇನ್ನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಇಲ್ಲಿನ ಅವ್ಯವಸ್ಥೆ ತಿಳಿದಿದ್ದರೂ ಜಾಣ ಕುರುಡುತನ ಪ್ರದರ್ಶಿಸುತ್ತಿರುವುದು ಆಡಳಿತ ವ್ಯವಸ್ಥೆಯ ವೈಫಲ್ಯತೆಗೆ ಹಿಡಿದ ಕೈಗನ್ನಡಿಯಾಗಿದೆ. ಈ ಬಗ್ಗೆ ಪ್ರತಿಕ್ರಿಯಿಸಿದ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದ ಅಧ್ಯಕ್ಷ ಆಗ್ನೇಲ್ ರೋಡ್ರಿಗಸ್ ಅವರು, ಜನರ ಅನುಕೂಲಕ್ಕೆ ತಕ್ಕಂತೆ ಸರಿಯಾಗಿ ಕಾಮಗಾರಿ ಮಾಡಬೇಕು, ವಿಳಂಬವಾದಲ್ಲಿ ಸುರಕ್ಷತಾ ಕ್ರಮ ಕೈಗೊಳ್ಳಬೇಕು. ಇದು ಯಾವುದೂ ಆಗುತ್ತಿಲ್ಲ. ಹಾಗಾದರೆ ನಾವು ರೋಡ್ ಟ್ಯಾಕ್ಸ್ ಕಟ್ಟದಿದ್ದರೆ ನೀವು ಫೈನ್ ಹಾಕದೆ ಬಿಡುತ್ತೀರಾ? ಅದೇ ರೀತಿ ಈ ರಸ್ತೆ ದುರಸ್ತಿ ಕಾಮಗಾರಿ ಸರಿಯಾಗಿ ಮಾಡದೆ ಜನರ ಸುರಕ್ಷತೆ ಕೈಗೊಳ್ಳದೇ ಇದ್ದ ಅಧಿಕಾರಿಗಳ ವಿರುದ್ಧ ದಂಡ ವಿಧಿಸುವ ಕಾರ್ಯ ಮೊದಲು ಆಗಬೇಕು. ಈ ಬಗ್ಗೆ ಜಿಲ್ಲಾಧಿಕಾರಿ ಅವರಿಗೆ ಪತ್ರ ಬರೆಯಲಾಗುವುದು ಎಂದು ಅವರು ಎಚ್ಚರಿಸಿದ್ದಾರೆ. ಈ ಸಂದರ್ಭದಲ್ಲಿ ಸಾಮಾಜಿಕ ಕಾರ್ಯಕರ್ತ ಸುಧಾಕರ್ ನಾಯ್ಕ್ ಇದ್ದರು.
ಹೊನ್ನಾವರ ತಾಲೂಕಿನ ಈ ಹೊನ್ನಾವರ ಪೊಲೀಸ್ ಸ್ಟೇಷನ್ ಸುಮಾರು ಸಾಧಾರಣ ಈ ಶರಾವತಿ ಸರ್ಕಲ್ ವರೆಗೆ ಈ ರಸ್ತೆ ಕಾಮಗಾರಿ ಏನ್ ಮಾಡಿದ್ರೆ ಕೇಳಿದ್ರೆ, ಅವರು ಅಲ್ಲಿ ಈ ಎರಡು ರೋಡ್ ಮಾಡಿದ್ದಾರೆ. ರೋಡ್ ಮಧ್ಯದಲ್ಲಿ ಏನಾಗಿದೆ, ಅಲ್ಲಿ ಹಾಗೆ ಇದೆ, ಅದು ಹಾಗೆ ಹೊಂಡ ಬಿದ್ಕೊಂಡು ಲೈನ್ಸ್ ಹೊಂಡ ಬಿದ್ಕೊಂಡಿದೆ. ಅಲ್ಲಿ ಏನಾಗ್ತದೆ ಕೇಳಿದ್ರೆ, ಈ ಸವಾರರು ಫಾಸ್ಟ್ ಎಲ್ಲ ಬಂದ ಕೂಡಲೇ ಡೈರೆಕ್ಟ್ ಎಲ್ಲ ಈ ಬೀಳುವಂತ ಪರಿಸ್ಥಿತಿ ಇದೆ. ಅದಿನ್ನು ದುರಸ್ತಿ ಕಾಮಗಾರಿ ಸರಿನೇ ಮಾಡಲ್ಲ ಅವರು. ಯಾಕಂದ್ರೆ ಅಲ್ಲಿ ಏನಾಗಿದೆ ಕೇಳಿದ್ರೆ, ಒಂದು ನೀವು ಅಲ್ಲಿ ಇದು ಹಚ್ಬೇಕು, ಯಾವ್ದು ಒಂದು ಬ್ಯಾರಿಕೇಡ್ ಹಚ್ಬೇಕು, ಒಂದು ರೇಡಿಯಂ ಹಚ್ಚಿ. ಅದು ಯಾವುದೂ ಇಲ್ಲ, ಕತ್ಲಲ್ಲಿ ಬಂದ್ರೆ ಡೈರೆಕ್ಟ್ ಒಳಗೆ ಅದು. ಮತ್ತೆ ಅಲ್ಲಿ ಹಾಗೆ ಒಂದು ಜಲ್ಲಿ ಸುರಿದಿದ್ದಾರೆ. ಇದು ಏನಾಗಿದೆ ಕೇಳಿದ್ರೆ, ಇಲ್ಲಿ ನಾವು ಸಾರ್ವಜನಿಕರು ವಾಹನ ಟ್ಯಾಕ್ಸ್ ಕಟ್ಟಬೇಕು, ಕಟ್ಟದಿದ್ರೆ ನಮ್ಗೆ ದಂಡ ಬೀಳ್ತದೆ. ಬಟ್ ಇಲ್ಲಿ ನಿಜವಾಗಿ ಹೇಳ್ಬೋದು, ಅಧಿಕಾರಿ ದಂಡ ಹಾಕ್ಬೇಕು. ಯಾಕಂದ್ರೆ ನಾವು ದಂಡ, ನಾವು ರೋಡ್ ಟ್ಯಾಕ್ಸ್ ಕಟ್ಟಿ ಓಡಾಡ್ತೀವಿ. ಮತ್ತೆ ಅದ್ರಲ್ಲಿ ಏನಾಗಿದೆ ಕೇಳಿದ್ರೆ, ಇಲ್ಲಿ ಸರ್ಕಾರಿ ಇಲಾಖೆಗೆ ಎಲ್ಲ ಎಲ್ಲ ಇದೆ, ಮತ್ತು ಹಾಸ್ಪಿಟ್ಲ್ ಇದೆ. ನಾಳೆಗೆ ಎಲ್ಲಾದ್ರೂ ಒಂದು ಮಕ್ಕಳ ಮರಿ ತಗೊಂಡ ನಿಮ್ದು ಗಾಡಿ ಮೇಲೆ ಬಂದ್ಬಿಟ್ಟಲ್ಲಿ ಬಿದ್ದು ಬಿಟ್ಟ ಅಂದ್ರೆ ಕಾಲಿಗೆ ಮುರ್ಕೊಳ್ಳೋದೇ. ಆಗ ನಾ ಏನ್ ಹೇಳ್ತೆ ಕೇಳಿದ್ರೆ, ನೀವು ಆದಷ್ಟು ಬೇಗ ಅದನ್ನ ದುರಸ್ತಿ ಇದು ಕಾಮಗಾರಿ ಮಾಡಬೇಕು. ಇಲ್ಲಾಂದ್ರೆ ನಾನು ಇದನ್ನ ಏನ್ ಮಾಡ್ತೆ ಕೇಳಿದ್ರೆ, ಡಿ ಸಿ ಅವರು ದೂರು ನೀಡ್ತಾನೆ. ಯಾಕಂದ್ರೆ ಇದು ಸಾರ್ವಜನಿಕರ ನೀವು ಯಾವುದೇ ಒಂದು ಒಂದು ಕೇರ್ ಮಾಡೋದು ನೀವು ಹಾಗೆ ಬಿಟ್ಟು ಹೋಗೋರು ಅಂದ್ರೆ ಅದಕ್ಕೆ ಈ ಜವಾಬ್ದಾರಿ ಯಾರು? ಆವಾಗ ಆದಷ್ಟು ಬೇಗ ಅದಕ್ಕೆ ನೀವು ಅಲ್ಲೊಂದು ಕ್ರಮ ಕೈಗೊಳ್ಳಬೇಕು.
Canara plus news, Honnavar.